ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ಯಾವುದೆಲ್ಲ ಫಲ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಯಾರದೇ ಒಂದು ಜಾತಕದಲ್ಲಿ ಯಾವುದೇ ಒಂದು ಭಾವದಲ್ಲಿ ರವಿ ಮತ್ತು ಶನಿ ಒಟ್ಟಿಗೆ ಇದ್ದರೆ ಯಾವುದೆಲ್ಲ ಫಲ ಸಿಗ್ತದೆ ಅಂತ ನೋಡೋಣ. ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ಅದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತುಂಬ ಒಂದು ನೆಗೆಟಿವ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೆಗೆಟಿವ್ ಯಾಕಂತ ಹೇಳಿದ್ರೆ ಸೂರ್ಯ ಮತ್ತು ಈ ಶನಿ ಗ್ರಹಗಳು ತುಂಬ ಒಂದು ವೈರುಧ್ಯ ಗ್ರಹಗಳು, ಅಂದರೆ ಪರಮ ಶತ್ರುಗ್ರಹಗಳು. ಆದ ಕಾರಣ ಅದು ಯಾವುದೇ ಒಂದು ಜಾತಕದಲ್ಲಿ ಇದ್ದರೂ ಕೂಡ ಅದು ಅವರಿಗೆ ತುಂಬ ಒಂದು ನೆಗೆಟಿವ್ ಫಲ ಕೊಡ್ತದೆ. ಇದನ್ನು ಸೂರ್ಯ ಮತ್ತು ಶನಿ ಪ್ರಿಡಿಕ್ಷನ್ ಬಗ್ಗೆ ನೋಡುವಾಗ ಮೊದಲು ನಾವು ಬಯಸಬೇಕಾದ್ದು ಸೂರ್ಯ ಮತ್ತು ಶನಿ ಶತ್ರುಗಳು ಒಂದು. ಇವರಿಗೆ ಜನರಲ್ ಪ್ರಿಡಿಕ್ಷನ್ ಅಂತ ಹೇಳಿದ್ರೆ ಕೆಲಸದಲ್ಲಿ ಪ್ರಗತಿಯ ಕೊರತೆ ಇರ್ತದೆ, ಮೇಲಧಿಕಾರಿಗಳಿಂದ ಕಿರುಕುಳ ಇರ್ತದೆ, ಅವಮಾನ, ಕುಟುಂಬದಿಂದ ಸಪೋರ್ಟ್ ಸಿಗಲ್ಲ, ಮತ್ತು ಇವರ ಪ್ರತಿಭೆಯನ್ನು ಗುರುತಿಸಲ್ಲ ಜನ, ತಂದೆ ಮಗನ ಜೊತೆ ವೈರುಧ್ಯ ಸ್ವಭಾವ ಇರ್ತದೆ, ಮತ್ತು ಕೆಲಸ ಸ್ಥಳಗಳಲ್ಲಿ ಅವಮಾನ ಪರಿಸ್ಥಿತಿ ಕೂಡ ಇರ್ತದೆ. ಇದು ಸೂರ್ಯ ಶನಿ ಅಂದರೆ ಅಷ್ಟೊಂದು ನೆಗೆಟಿವ್ ಕಾಂಬಿನೇಷನ್. ಯಾರದೇ ಒಂದು ಜಾತಕದಲ್ಲಿ ಇರಲಿ ಕೂಡ ಅದು ಅಷ್ಟೊಂದು ನೆಗೆಟಿವ್ ಫಲ ಕೊಡ್ತದೆ. ಇದರಲ್ಲಿ ಮೊದಲನೇ ಫಲ ಅಂತ ಹೇಳಿದ್ರೆ ಇವರಿಗೆ ತುಂಬ ಒಂದು ಟ್ಯಾಲೆಂಟ್ ತುಂಬ ಇರ್ತದೆ, ತುಂಬ ಒಂದು ಟ್ಯಾಲೆಂಟ್ ಇರ್ತದೆ, ಪ್ರತಿಭೆ ಇರ್ತದೆ, ಎಲ್ಲದೂ ಇರ್ತದೆ. ಬಟ್ ಅದನ್ನು ಅವರಿಗೆ ವ್ಯಕ್ತಪಡಿಸಲಿಕ್ಕೆ ಕಷ್ಟ ಆಗ್ಬೋದು. ಮತ್ತು ಜನ ಇವರನ್ನು ಗುರುತಿಸದೆ ಹೋಗ್ಬೋದು. ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ, ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ಅವರಿಗೆ ಎಲ್ಲ ಕೆಲಸದಲ್ಲಿ ಕೂಡ ಅಡಚಣೆ ಆಗುತ್ತೆ, ಸ್ಟಕ್ ಆಗುತ್ತೆ, ಯಾವುದೊಂದು ಕೆಲಸ ಕೂಡ ಸ್ಟಕ್ ಆಗೋ ಜಾಸ್ತಿ ಇರ್ತದೆ. ಮತ್ತು ತಂದೆ ಮಗನಿಗೆ ಭಿನ್ನಾಭಿಪ್ರಾಯ ಜಾಸ್ತಿ. ಅದು ಹುಡುಗರ ಜಾತಕದಲ್ಲಿ ಇದು ಇದ್ದರೆ ತಂದೆ ಮಗನಿಗೆ ಭಿನ್ನಾಭಿಪ್ರಾಯ ಜಾಸ್ತಿ ಇರ್ತದೆ. ಲೇಡೀಸ್ ಕೂಡ ಇರ್ತದೆ, ಬಟ್ ಬಾಯ್ಸ್ಗೆ ಜಾಸ್ತಿ. ತಂದೆ ಮಗನಿಗೆ ಭಿನ್ನಾಭಿಪ್ರಾಯ ಜಾಸ್ತಿ ಇರ್ತದೆ. ತಂದೆ ಹೇಳಿದ್ದು ಮಗನಿಗಾಗಲ್ಲ, ಮಗನಿಗೆ ಹೇಳಿದ್ದು ತಂದೆಗಾಗಲ್ಲ, ಈ ಥರ ಆಗತ್ತೆ ಸೂರ್ಯ ಶನಿ ಒಟ್ಟಿಗೆ ಇದ್ದರೆ. ಮತ್ತು ಇಲ್ಲಿ ಶನಿ ಅಂದರೆ ಇಲ್ಲಿ ಕರ್ಮಕಾರಕ, ಆ ಕಾರಣ ಇಲ್ಲಿ ಸೂರ್ಯ ಮತ್ತು ಶನಿ ಒಟ್ಟಿಗೆ ಇರೋ ಕಾರಣ ಇವರಿಗೆ ಕೆಲಸ ಸ್ಥಳದಲ್ಲಿ ಏನಾದರೂ ಅವಮಾನಕರ ಪರಿಸ್ಥಿತಿ ಎದುರಾಗ್ಬೋದು ಅಥವಾ ಮೇಲಧಿಕಾರಿಗಳ ಕಿರುಕುಳ ಆಗ್ಬೋದು. ಅಂದರೆ ಒಂದು ಯಾವುದೇ ಒಂದು ಪ್ಲೇಸಲ್ಲಿ ಅವರು ಕೆಲಸ ಮಾಡ್ತಿದ್ರೆ ಅಲ್ಲಿ ಮ್ಯಾನೇಜರ್ ಅಥವಾ ಮೇಲಧಿಕಾರಿಗಳಿಂದ ಕಿರುಕುಳ ಖಂಡಿತ ಆಗುತ್ತೆ ಸೂರ್ಯ ಮತ್ತು ಶನಿ ಒಟ್ಟಿಗಿದ್ದರೆ. ಮತ್ತು ಅವಮಾನ ಪರಿಸ್ಥಿತಿ ಆಗ್ಬೋದು, ಸೇಮ್ ಆಗ್ಬೋದು ಜಾಸ್ತಿ. ಮತ್ತು ಕುಟುಂಬದ ಸಹಕಾರ ಸಿಗಲ್ಲ ಇವರಿಗೆ. ಇವರು ಕುಟುಂಬಕ್ಕೆ ಎಷ್ಟೊಂದು ಒಳ್ಳೇದು ಬಯಸಿದ್ರು ಕೂಡ ಅದನ್ನು ಅವರು ಕುಟುಂಬಿಕರು ಅರ್ಥ ಮಾಡಿಕೊಳ್ಳದೆ ಹೋಗ್ಬೋದು. ಮತ್ತು ಜನ ಕೂಡ ಇವರಿಗೊಂದು ಒಳ್ಳೆಯ ಒಂದು ಬೆಲೆ ಕೊಡಲ್ಲ. ಪರ್ಸನ್ ತುಂಬ ಚೆನ್ನಾಗಿರ್ತಾರೆ ಅವರು. ಸೂರ್ಯ ಮತ್ತು ಶನಿ ಒಟ್ಟಿಗಿರುವಂಥ ವ್ಯಕ್ತಿ ಪರ್ಸನ್ ತುಂಬ ಒಂದು ಒಳ್ಳೆಯ ವ್ಯಕ್ತಿಯಾಗಿರ್ತಾರೆ. ಬಟ್ ಅದನ್ನು ಜನ ಇವರನ್ನ ತಪ್ಪಾಗಿ ಅರ್ಥ ಮಾಡ್ಕೋತಾರೆ.
ತುಂಬ ಒಳ್ಳೆ ಪರ್ಸನ್ ಆಗಿರ್ತಾರೆ, ಬಟ್ ಜನ ಇವರನ್ನು ಅರ್ಥ ಮಾಡ್ಕೊಳ್ಳೋದು, ಆ ಥರ ಪರಿಸ್ಥಿತಿ ಎದುರಾಗ್ತದೆ ಇವರಿಗೆ ಸೂರ್ಯ ಶನಿ ಒಟ್ಟಿಗೆ ಇದ್ದರೆ. ಮತ್ತು ಇವರಿಗೆ ನಿರಾಸೆ ಭಾವನೆ ಜಾಸ್ತಿ ಬರ್ತದೆ ಲೈಫಲ್ಲಿ, ಸ್ವಲ್ಪ ಡಿಪ್ರೆಸ್ ಆಗ್ಬೋದು, ಆತಂಕ ಎಲ್ಲ ಬರ್ಬೋದು ಸೂರ್ಯ ಶನಿ ಒಟ್ಟಿಗೆ ಇದ್ದರೆ. ಮತ್ತು ಇವರಿಗೊಂದು ಓಜಸ್ಸಿರಲ್ಲ, ಆ ಒಂದು ವ್ಯಕ್ತಿತ್ವದಲ್ಲಿ ಪವರ್ಫುಲ್ ಪರ್ಸನಾಲಿಟಿ ಅಂತಾರಲ್ಲ, ಆ ಥರ ಇರದೆ ಹೋಗ್ಬೋದು. ಯಾಕಂದರೆ ಸೂರ್ಯ ಮತ್ತು ಶನಿ ಇದ್ದರೆ ಅದು ಬಂಧನ ಆಗೋದು. ಸೂರ್ಯ ಶನಿ ಒಟ್ಟಿಗೆ ಇದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ, ಇಲ್ಲಿ ಲಾಜಿಕ್ ಅಂತ ಹೇಳಿದರೆ, ಸೂರ್ಯ ಶನಿ, ಸೂರ್ಯ ಅಂತ ಹೇಳಿದ್ರೆ ನಿಮಗೇನಾದರೂ ಜನಪ್ರಿಯತೆ, ಸಕ್ಸಸ್ ಸಿಗಲಿಕ್ಕೆ ಇರ್ತದೆ. ಬಟ್ ಇಲ್ಲಿ ಶನಿ ಇವನನ್ನು ಬಂಧನ ಮಾಡ್ತಾನೆ, ರವಿಯನ್ನು. ನಿಮಗೆ ಒಂದು ವೇಳೆ ನಿಮ್ಮ ಜಾತಕದಲ್ಲಿ ರವಿ ನಿಮಗೆ ಒಳ್ಳೆ ಯೋಗಕಾರ ಗ್ರಹ ಆಗಿದ್ದರೂ ಕೂಡ ಶನಿ ಏನು ಮಾಡ್ತಾರೆ ಅಂದರೆ ಬಂಧನ ಮಾಡ್ತಾನೆ. ಯಾಕಂದರೆ ರವಿ ಶನಿ ಜೊತೆ ಇದ್ದಾಗ ಮಂಕಾಗ್ತಾನೆ. ಇದು ನಿಮಗೆ ನೆಗೆಟಿವ್ ಫಲ ಕೊಡ್ತದೆ. ಯಾಕಂದರೆ ಶನಿ ರವಿಯನ್ನು ಬಂಧನ ಮಾಡ್ತಾನೆ. ರವಿಗೆ ಶನಿ ಹತ್ರ ತನ್ನ ಪವರನ್ನು ತೋರಿಸ್ಕೊಳ್ಳೋಕ್ಕಾಗಲ್ಲ. ಇದು ನಿಮ್ಮ ಜಾತಕದ ಮೇಲೆ ಎಫೆಕ್ಟ್ ಆಗುತ್ತೆ. ಇದು ಸೂರ್ಯ ಮತ್ತು ಶನಿ ಒಟ್ಟಿಗೆ ಇರುವ ವ್ಯಕ್ತಿಗಳ ಒಂದು ಕ್ಯಾರೆಕ್ಟ್ರು. ನಿಮ್ಗೆ ಇದನ್ನು ಸೂರ್ಯ ಶನಿ ಒಟ್ಟಿಗಿರುವಂಥ ಯಾವುದೇ ವ್ಯಕ್ತಿಗಳು ಸೊಲ್ಯೂಷನ್ ಮಾಡಲೇಬೇಕು. ದಿನಾಲು ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಿ, ಪ್ರತಿದಿನ ಎದ್ದಾಗ ಸೂರ್ಯ ನಮಸ್ಕಾರ ಮಾಡಿ. ಮತ್ತು ಶನಿ ಟೆಂಪಲ್ ಇದ್ದರೆ ಹೋಗಿ ಬರ್ತಾಯಿರಿ ಶನಿ ಟೆಂಪಲ್ಲಿಗೆ. ಶನಿ ಮಂತ್ರ ಮತ್ತು ರವಿಯ ಬೀಜ ಮಂತ್ರ ದಿನಾಲು ಚಾಂಟ್ ಮಾಡಿ. ಆದಷ್ಟು ಪ್ರೇರಣೆ ಮಾಡ್ಕೋಬೇಕು. ಉದಾಹರಣೆಗೆ ನಿಮ್ಮ ಜಾತಕದಲ್ಲಿ ಏನಾದರೂ ರವಿ ಏನಾದರೂ ಯೋಗಕಾರಕ ಗ್ರಹ ಆಗಿದ್ದರೆ ನಿಮಗೆ ಶನಿ ನಿಮಗೆ ನೆಗೆಟಿವ್ ಫಲ ಕೊಡ್ತಾನೆ. ನಿಮ್ಮ ಜಾತಕದಲ್ಲಿ ಏನಾದರೂ ಶನಿ ಯೋಗಕಾರಕ ಆಗಿದ್ದರೆ ಸೂರ್ಯ ಹೆಚ್ಚು ಹೆಚ್ಚು ನೆಗೆಟಿವ್ ಫಲ ಕೊಡ್ಬೋದು. ಇದಿಷ್ಟು ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ಕೊಡುವಂಥ ಫಲಗಳು. ಈಗ ನಾವು ಒಂದೊಂದೇ ಮನೆಯಲ್ಲಿ ಯಾವ ಫಲ ಕೊಡ್ತಾನೆ ನೋಡೋಣ. ಲಗ್ನ ಭಾವದಲ್ಲಿ ಏನಾದರೂ ಸೂರ್ಯ ಶನಿ ಒಟ್ಟಿಗೆ ಇದ್ದರೆ ನಿಮ್ಮ ಪರ್ಸನಾಲಿಟಿ ಮಂಕಾಗಿರ್ತದೆ, ಜನ ನಿಮಗೆ ಬೆಲೆ ಕೊಡಲ್ಲ. ಲಗ್ನದಲ್ಲಿ ಯಾವುದೇ ಲಗ್ನದಲ್ಲಿದ್ದರೆ ಜನ ಬೆಲೆ ಕೊಡಲ್ಲ, ಜನ ತಪ್ಪಾಗಿ ಅರ್ಥ ಮಾಡ್ಕೋತಾರೆ. ಎರಡನೇ ಮನೆಯಲ್ಲಿ ಏನಾದರೂ ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ನಿಮ್ಮ ಕುಟುಂಬ ಜೀವನದಲ್ಲಿ ತುಂಬ ಭಿನ್ನಾಭಿಪ್ರಾಯ ಇರ್ತದೆ. ಕುಟುಂಬದವರು ನಿಮಗೆ ಮಹತ್ವ ಕೊಡಲ್ಲ, ಕುಟುಂಬದವರು ನಿಮ್ಮನ್ನು ಕೇರಿಂಗ್ ಮಾಡಲ್ಲ. ಹಣಕಾಸಿನ ಸ್ಥಿತಿ ಬಿಗಡಾಯಿಸ್ಬೋದು, ಹಣ ಖರ್ಚು ಜಾಸ್ತಿ ಮಾಡ್ತೀರಿ, ಹಣಕಾಸಿನ ವಿಷಯದಲ್ಲಿ ಸ್ಥಿರತೆ ಇರಲ್ಲ. ಮೂರನೇ ಮನೇಲಿ ಏನಾದರೂ ಇದ್ದಿದ್ದರೆ ಧೈರ್ಯದ ಕೊರತೆ ಇರ್ತದೆ, ಹೆದರಿಕೆ ಇರ್ತದೆ, ಫಿಯರ್ ಇರ್ತದೆ, ಭಯ ಇರ್ತದೆ. ಮಾತಲ್ಲಿ ಕಮ್ಯುನಿಕೇಷನ್ ಮಾಡುವಾಗ ಸಮಸ್ಯೆ ಆಗ್ಬೋದು, ಕಮ್ಯುನಿಕೇಷನ್ ಮಾಡುವಾಗ ನೀವು ಹೆದರ್ಕೊಳ್ಬೋದು. ನಾಲ್ಕನೇ ಮನೇಲಿ ಏನಾದರೂ ಸೂರ್ಯ ಶನಿ ಯುತಿ ಇದ್ದರೆ ನಿಮ್ಮ ತಾಯಿ ಜೊತೆ ಭಿನ್ನಾಭಿಪ್ರಾಯ ಆಗ್ಬೋದು. ನಿಮಗೆ ಸುಖ ಸಿಗಲ್ಲ, ಮನೆ ಸುಖ ಸಿಗಲ್ಲ, ಮನೆಯಲ್ಲಿ ನಿಮಗೆ ನೆಮ್ಮದಿ ಫೀಲ್ ಆಗೋಲ್ಲ, ಮನೆಯಲ್ಲಿ ನೀವಿದ್ದರೆ ನಿಮಗೆ ನೆಮ್ಮದಿ ಫೀಲ್ ಆಗೋಲ್ಲ. ಮತ್ತು ಮನೆಯ ಕುಟುಂಬ ಸದಸ್ಯರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ. ಪಂಚಮದಲ್ಲಿ ಐದನೇ ಮನೆಯಲ್ಲಿ ಸೂರ್ಯ ಶನಿ ಯುತಿ ಇದ್ದರೆ ನಿಮ್ಮ ಮಕ್ಕಳ ಜೊತೆ ನಿಮಗೆ ಭಿನ್ನಾಭಿಪ್ರಾಯ ಆಗ್ತದೆ. ನಿಮಗೆ ಎಜುಕೇಷನ್ ಕಟ್ಟಾಗ್ಬೋದು, ಎಜುಕೇಷನ್ ಮಾಡ್ತಿರುವಾಗ ಕಟ್ಟಾಗ್ಬೋದು. ಲವ್ ಮಾಡ್ತಾವಾಗ ಫೇಲ್ ಆಗುತ್ತೆ, ಲವ್ ಫೇಲ್ಯೂರ್ ಆಗುತ್ತೆ. ಐದನೇ ಮನೆಯಲ್ಲಿ ಸೂರ್ಯ ಶನಿ ಇದ್ದರೆ ಲವ್ ಫೇಲ್ಯೂರ್ 100% ಆಗುತ್ತೆ. ಆರನೇ ಮನೇಲಿ ಏನಾದರೂ ಸೂರ್ಯ ಶನಿ ಇದ್ದರೆ ನಿಮ್ಮ ಶತ್ರುಗಳು ಗುಪ್ತ ಶತ್ರುಗಳು ಜಾಸ್ತಿ ಇರ್ತಾರೆ. ಬಟ್ ಶತ್ರುಗಳಿಗೆ ಬಲ ಕಮ್ಮಿ ಇರ್ತದೆ. ಯಾಕಂದರೆ ನಿಮ್ಮ ಶತ್ರುಗಳಿಗೂ ಕೂಡ ತುಂಬ ಕಷ್ಟ ಇರ್ತದೆ. ಆರನೇ ಮನೆಯಲ್ಲಿದ್ದರೆ ಒಳ್ಳೆಯದೇ ಇದು. ಏಳನೇ ಮನೆಯಲ್ಲಿದ್ದರೆ, ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ನಿಮ್ಮ ಸಂಗಾತಿ ಜೊತೆ ಭಿನ್ನಾಭಿಪ್ರಾಯ ಆಗುತ್ತದೆ. ಮದುವೆ ಜೀವನ ಚೆನ್ನಾಗಿರಲ್ಲ, ಸಂಗಾತಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಲ್ಲ, ಸಂಗಾತಿ ಜೊತೆ ಭಿನ್ನಾಭಿಪ್ರಾಯ ಅರ್ಥ ಆಗ್ತದೆ. ಸೋಷಿಯಲ್ ಪಬ್ಲಿಕ್ ಲೈಫಲ್ಲಿ ತುಂಬ ಚೆನ್ನಾಗಿ ಇರಲ್ಲ ನೀವು. ಪಬ್ಲಿಕ್ ಫಿಗರ್ ತುಂಬ ಕೆಟ್ಟಿರ್ತದೆ ನಿಮಗೆ. ಜನರು ನಿಮ್ಮನ್ನು ತುಂಬ ನಿಮ್ಮನ್ನು ಗುರುತಿಸಲ್ಲ. ನೀವು ಪಬ್ಲಿಕಲ್ಲಿರುವಾಗ ಜನ ನಿಮ್ಮನ್ನು ಗುರುತಿಸಲ್ಲ. ಎಂಟನೇ ಮನೆಯಲ್ಲಿ ಏನಾದರೂ ಇದ್ದರೆ ನಿಮಗೆ ಕಷ್ಟ ನಷ್ಟ ಜಾಸ್ತಿ ಆಗ್ತದೆ. ಇದು ತುಂಬ ಕಷ್ಟ ಕೊಡ್ತದೆ ಇದು. ಒಂಬತ್ತನೇ ಮನೆಯಲ್ಲಿದ್ದರೆ ನಿಮ್ಮ ತಂದೆ ಜೊತೆ ಭಿನ್ನಾಭಿಪ್ರಾಯ ಜಾಸ್ತಿ ಇರ್ತದೆ. ನಿಮಗೆ ಲಕ್ ಇಲ್ಲಲ್ಲ, ಅದೃಷ್ಟ ನಿಮಗೆ ಸಹಾಯ ಸಿಗಲ್ಲ ನಿಮಗೆ. ತಂದೆ ಜೊತೆ ಭಿನ್ನಾಭಿಪ್ರಾಯ ಇರ್ತದೆ. ಮತ್ತು ನೀವು ಧರ್ಮ ಮತ್ತು ದೇವರನ್ನು ಒಪ್ಪದೇ ಇರುವಂಥ ಚಾನ್ಸ್ ಇರ್ತದೆ. 10ನೇ ಮನೆಯಲ್ಲಿ ಸೂರ್ಯ ಶನಿ ಇದ್ದರೆ ಸರ್ಕಾರಿ ಕೆಲಸ ಚಾನ್ಸ್ ಇರ್ತದೆ. ರಾಜಕೀಯ ಕ್ಷೇತ್ರದಲ್ಲಿ ಚಾನ್ಸ್ ಇರ್ತದೆ ನಿಮಗೆ. ಸಮಾಜದಲ್ಲಿ ಫೇಮಸ್ ಇರ್ತೀರಿ, ಬಟ್ ಜನರಿಗೆ ನಿಮ್ಮಲ್ಲಿ ಹೆಚ್ಚು ಒಳ್ಳೆಯ ಅಭಿಪ್ರಾಯ ಇರಲ್ಲ. ನೀವು ಜಾಬಲ್ಲಿದ್ದರೆ ಮೇಲಧಿಕಾರಿಗಳ ಕಿರುಕುಳ ಆಗ್ತದೆ. ರಾಜಕೀಯದಲ್ಲಿದ್ದರೆ ನಿಮಗೆ ಅದು ಕೂಡ ಸಮಸ್ಯೆ ಆಗುತ್ತೆ. 11ನೇ ಮನೆಯಲ್ಲಿದ್ದರೆ ನಿಮಗೆ ಅದು ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ, ಬಿಸ್ನೆಸ್ಸಲ್ಲಿ ಸಕ್ಸಸ್ ಸಿಗಲ್ಲ, ನಿಮಗೆ ಹಣ ಸರಿಯಾಗಿ ಹರಿದು ಬರಲ್ಲ. 12ನೇ ಮನೆಯಲ್ಲಿದ್ದರೆ ಇದು ಒಂದು ಲೆಕ್ಕದಲ್ಲಿ ಒಳ್ಳೆಯದು. ಯಾಕಂದರೆ 12ನೇ ಮನೆ ಅಂದರೆ ವ್ಯಯಸ್ಥಾನ. ಇದು ನಿಮಗೆ ಕಮ್ಮಿ ಫಲ ಕೊಡ್ತದೆ. ಬಟ್ ಸ್ವಲ್ಪ ಜಾಗ್ರತೆ ಇರಬೇಕು ನೀವು. ಸ್ವಲ್ಪ ಕಾನೂನು ಸಮಸ್ಯೆ ಏನಾದರೂ ಹೆಚ್ಚು ಕಮ್ಮಿ ಆಗದಿದ್ದಾಗೆ ನೋಡ್ಕೋಬೇಕು. ಇದು ಸೂರ್ಯ ಮತ್ತು ಶನಿ ಒಟ್ಟಿಗೆ ಇದ್ದರೆ ಕೊಡುವಂಥ ಒಂದು ಫಲಗಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಹೆಚ್ಚಿನ ಮಾಹಿತಿ ಅಥವಾ ಹೆಚ್ಚಿನ ಮಾರ್ಗದರ್ಶನ ಬೇಕಂದರೆ ನೀವು ಜಾಯ್ನ್ ಆಗ್ಬೋದು. ಜಾಯ್ನ್ ಆದರೆ ನಿಮಗೆ ತುಂಬ ಒಂದು ಫ್ರೀ ಪ್ರಿಡಿಕ್ಷನ್ ಸಿಗ್ತದೆ. ನೀವು ಜಾಯ್ನ್ ಆದರೆ ನಿಮಗೆ ಒಂದು ಫ್ರೀ ಪ್ರಿಡಿಕ್ಷನ್ ಸಿಗ್ತದೆ. ಆ ಕಾರಣ ನೀವು ಜಾಯ್ನ್ ಆಗಿ, ಸಬ್ಸ್ಕ್ರೈಬ್ ಆಗಿ. ತುಂಬ ಒಂದು ಒಳ್ಳೊಳ್ಳೆ ವೀಡಿಯೋಸ್ ಕೊಡ್ತದೆ. ಯಾಕಂದರೆ ಇದು ನಿಮಗೆ ಈ ಥರ ವೀಡಿಯೋ ಬೇರೆ ಬೇರೆ ಕಡೆ ಸಿಗಲ್ಲ. ತುಂಬ ಒಂದು ಪ್ರಾಕ್ಟಿಕಲ್ ಆದ ವೀಡಿಯೋ ಇದು. ನೀವು ಈ ವಿಡಿಯೋನ ಅರ್ಥ ಮಾಡ್ಕೊಳ್ಬೇಕಾದ್ರೆ ನಿಮಗೆ ಬೇಸಿಕ್ ನಾಲೆಜ್ ಇರಬೇಕು. ಬೇಸಿಕ್ ನಾಲೆಜ್ ಇಲ್ಲದೆ ನಿಮಗೆ ಇದು ಅರ್ಥ ಆಗಲ್ಲ. ಬೇಸಿಕ್ ನಾಲೆಜ್, ಬೇಸಿಕ್ ವೀಡಿಯೋಗಳನ್ನು ನೋಡ್ಕೊಂಡು ಬಂದು ನೀವು ಇದನ್ನು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಒಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.